ವಿಜಯಪುರ ರೈತರ ಹಿಡುವಳಿ ಜಮೀನುಗಳಿಗೆ ಹೋಗುವಂತಹ ರಸ್ತೆಯ ಮುಖ್ಯದ್ವಾರದ ಮುಂಭಾಗದಲ್ಲಿ ಸ್ಮಶಾನಗಳಿಗೆ ಹೋಗುವ ರಸ್ತೆಯಲ್ಲಿ ಶಾಂತಿಧಾಮವೆಂದು ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀನಿವಾಸರೆಡ್ಡಿ ಅವರು ನಾಮಫಲಕದ ಕಟ್ಟಡವನ್ನು ನಿರ್ಮಾಣ ಮಾಡಲು ಹೊರಟಿದ್ದಾರೆ. ಇದರಿಂದ ಈ ರಸ್ತೆಯ ಮುಂದೆ ಇರುವ ರೈತರ ಜಮೀನುಗಳ ಮೌಲ್ಯ ಕಡಿಮೆಯಾಗುವುದರ ಜೊತೆಗೆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಯಾರೂ ವಾಸ ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಇಲ್ಲಿ ನಾಮಫಲಕದ ಗೋಡೆಯನ್ನು ನಿರ್ಮಾಣ ಮಾಡಬಾರದು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ಕೋಲಾರ ಜಿಲ್ಲೆ ಕೋಲಾರ ತಾಲೂಕು ವೇಮಗಲ್ ಹೋಬಳಿ ಅಮ್ಮನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಲ್ದಿಗಾನಹಳ್ಳಿ ಗ್ರಾಮದಲ್ಲಿ ಸ್ಮಶಾನಗಳಿಗೆ ಹೋಗುವ ರಸ್ತೆಯು ಚಲ್ದಗಾನಹಳ್ಳಿಯಿಂದ ಕ್ಯಾಲನೂರು ಕಡೆಗೆ ಹೋಗುವ ಮುಖ್ಯ ರಸ್ತೆಯಿಂದ ಆರಂಭವಾಗುತ್ತದೆ. ಈ ರಸ್ತೆಯ ಆರಂಭದಲ್ಲೇ ನಾಮಫಲಕದ ಗೋಡೆಯನ್ನು ನಿರ್ಮಾಣ ಮಾಡಲು ಹೊರಟಿದ್ದಾರೆ. ನಾವು ಗ್ರಾಮ ಪಂಚಾಯಿತಿಗ ಮನವಿ ಕೊಟ್ಟಿದ್ದು, ಪಿಡಿಒ ಅವರು ಸ್ಥಳೀಯವಾಗಿ ಸಾರ್ವಜನಿಕರ ವಿರೋಧವಿದ್ದಾಗ ನಾಮಫಲಕದ ಗೋಡೆಯನ್ನು ನಿರ್ಮಾಣವನ್ನು ತಡೆ ಹಿಡಿಯಲಾಗುತ್ತದೆ ಎಂದು ಭರವಸೆ ನೀಡಿದರು. ಆದರೂ ಸದಸ್ಯ ಶ್ರೀನಿವಾಸ ರೆಡ್ಡಿ ಅವರು ಹಡಕ್ಕೆ ಬಿದ್ದವರಂತೆ ಇದೇ ಜಾಗದಲ್ಲೇ ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ ಎಂದು ಸ್ಥಳೀಯ ಭೂಮಾಲೀಕ ರಾಧಾ ವೆಂಕಟೇಶ್ ಮತ್ತು ಗಾಯತ್ರಿ ಅವರು ದೂರಿದರು. ನಾವು ಇಲ್ಲಿ ನಿರ್ಮಾಣ ಮಾಡಬೇಡಿ ಎಂದು ಹೇಳಲು ಹೋದರೆ ನಮ್ಮ ಮೇಲೆ ಹಲ್ಲೆ ನಡೆಸಲು ಮುಂದಾಗಿದ್ದಾರೆ. ನಮ್ಮ ಜಮೀನುಗಳಿಗೆ ಹೆಚ್ಚಿನ ಮೌಲ್ಯ ಸಿಗಬಾರದು ಎನ್ನುವ ದುರುದ್ದೇಶದಿಂದಲೇ ಈ ರೀತಿ ಮಾಡಲಾಗುತ್ತಿದೆ ಎಂದು ಅವರು ಆರೋಪ ಮಾಡಿದರು.
ಚಲ್ದಿಗಾನಹಳ್ಳಿ ನಮ್ಗೆ ಐತೆ ಅನ್ನೋ ಹೆಸರಾಗಿ ಜಮೀನಿದೆ ನಮ್ಮದು. ಇಲ್ಲಿಂದ 100 ಮೀಟರ್. ಇಲ್ಲಿ ಬಂದು ಊರು ಗ್ರಾಮಸ್ಥರು ಮೆಂಬರ್ಸ್ ಬಂದು ಸ್ಮಶಾನದ್ದು ಆರ್ಚ್ ಕಟ್ಟಬೇಕು ಅಂತ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. PDO ಅವರು ಅವರೆಲ್ಲನೂ ನಿನ್ನೆ ಗಂಟ ಸ್ಟಾಪ್ ಮಾಡಿದ್ದಾರೆ, ಯಾವುದು ಮಾಡಬಾರ್ದು ನೀವು ಕೆಲಸ ಅಂತ PDO ಅವರೆಲ್ಲ ಸ್ಟಾಪ್ ಮಾಡಿ ನಮ್ಮ ಹತ್ರ ಆಲ್ರೆಡಿ ರೆಕಾರ್ಡ್ಸು ಇದೆ. ಸೊ ಅಷ್ಟು ಮೀರಿನೂ ಅವ್ರ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಇಲ್ದಿದ್ದ ಟೈಮ್ ನೋಡ್ಕೊಂಡು ಅವ್ರ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ನಾವು ಬೆಳಗ್ಗೆ ಬಂದು ತಡೆಯೋಕೆ ಬಂದಾಗ ನಮ್ಮನ್ನು ಹಲ್ಲೆ ಮಾಡೋಕೆ ಕೂಡ ಬಂದಿದ್ದಾರೆ.
ಕುಡ್ಕೊಂಡು ಬಂದು ಗಲಾಟೆ ಮಾಡಿದ್ದಾರೆ ನಮ್ಮ ಮೇಲೆ, ಹೆಂಗಸ್ರ ಮೇಲೆ.
ಹಾಂ, ನಿನ್ನೆ ಕೂಡ ನಮ್ಮ ಹತ್ರ ವೀಡಿಯೋಗಳ ಸಾಕ್ಷಿ ಸಮೇತ ಇದೆ, ಕುಡ್ಕೊಂಬಂದು ಗಲಾಟೆ ಇದೆ. ಇದು ಒಂದು ಮಶಾಣ ಬಂದು 300 ಮೀಟರ್ ದೂರದಲ್ಲಿ ಇರೋದು.
ಅಲ್ಲಿ ಕಟ್ಟೋದು, ಇಲ್ಲಿ ಆರ್ಚು ಮಾಡೋ ಉದ್ದೇಶ ಇಲ್ಲ. ಇವರು ಏನೋ ಊರವರು ನಮ್ಮ ಮೇಲೆ ದಿಕ್ಕಿಗೆ ಈ ಥರ ಉದ್ದೇಶ ಇಟ್ಕೊಂಡು ಆರ್ಚ್ ಮಾಡೋದಕ್ಕೆ ಅಂತ ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಸುಮ್ಮನೆ ಇರ್ತಾ ಇದ್ವಿ ನಾವು. ಮುಂದಿನ ಫ್ಯೂಚರ್ ಇವಾಗ ಅಲ್ಲಿ ಮನೆ ಕಟ್ಟಬೇಕು, ಒಂದು ಧ್ಯಾನ ಮಂದಿರ ಮಾಡಬೇಕು ಅನ್ನೋ ಥರ ಇದೆ. ಇಲ್ಲಿ ಮುಕ್ತಿಧಾಮ ಅಂತ ನಮ್ಮ ಮನೆಗೆ ಹೋಗೋ ರಸ್ತೆಯಲ್ಲಿ ಬೋರ್ಡ್ ಹಾಕಿದ್ರೆ ನಮ್ಗೆ ತೊಂದರೆ ಆಗುತ್ತೆ. ನಾಳೆ ದಿನ ಜನ ಬಂದವ್ರಿಗೂ ಅದೊಂಥರ ಬೇಜಾರು ಅನಿಸುತ್ತೆ ಅದು. ಅದರಿಂದ ನಾವು ಅವ್ರಿಗೆ ಎಷ್ಟೋ ಸರಿ ಕೇಳಿದ್ರೆ, ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಕೇಳ್ತಾ ಇಲ್ಲ. ಉದ್ದೇಶಪೂರ್ವಕವಾಗಿ ಏನನ್ನೋ ಸುಮ್ಮನೆ ಕಿರಿಕ್ ಮಾಡಿಕೊಂಡು ಊರ್ನವರೆಲ್ಲ ಸೇರಿ ಈ ಥರ ಮಾಡ್ತಾ ಇದ್ದಾರೆ.
PDO ಅವರು ಕೂಡ ಹೇಳಿದ್ದಾರೆ ಏನಂತ, ಅಂತ ನೀವು ಆರ್ಚ್ ಮಾಡಿ, ಇಲ್ಲಿ ಮಾಡಬೇಡಿ.
ಇವರಲ್ಲಿ ಈ ಊರಲ್ಲಿ ಕೆಲವರು ಒಳ್ಳೆ ಕೆಲಸಗಳು ಏನಾದ್ರು ಮಾಡೋದಕ್ಕೆ ಬಿಡೋಲ್ಲ. ಮೊದಲಿಂದಾನು ಇದೇ ಕೆಲಸನೇ ಮಾಡ್ತಾರೆ, ತೊಂದರೆ ಮಾಡ್ತಾರೆ. ಈ ಬೀರಪ್ಪ ಅನ್ನೋರು ನಮ್ಗೆ ಹೇಳ್ಕೊಡೋದು ಹೇಳ್ಕೊಟ್ಟು, ಅಯ್ಯಮ್ಮಗೆ ಹೇಳೋದು ಹೇಳ್ಕೊಟ್ಟು, ಮತ್ತೆ ಇವಾಗ ಅವ್ರ ಕಡೆ ಸಪೋರ್ಟ್ ಹೋಗಿ ನನ್ನ ಜಮೀನಲ್ಲಿ ಆಗ್ತಾ ಇರೋದು ಅಂತ ಮಾಡ್ಸಕ್ ಹೋಗ್ತಾ ಇದ್ದಾನೆ. ಆಯಪ್ಪನೇ ನೆನ್ನೆ ಗಲಾಟೆಗೆ ಬಂದಿರೋದು. ಅವರು ಇನ್ನೊಬ್ರು ಒಂದು ಇಬ್ರು ಮೂರು ಎಲ್ಲ ಮೆಂಬರ್ಗಳಿಲ್ದೇನೆ ಊರ್ನವ್ರು ಬಂದು ನಮ್ಮ ಎಲ್ಲ ಗಲಾಟೆ ಮಾಡಿದ್ದಾರೆ.
ಈಗ ಏನಾಗಬೇಕು?
ಸರ್?
ಇಲ್ಲಿ ಆರ್ಚ್ ಕಟ್ಟಬಾರ್ದು ಸರ್ ಅಷ್ಟೇ.
ಆರ್ಚ್ ಕಟ್ಬಾರ್ದು ಸರ್.
ಫಸ್ಟ್ ಆಫ್ ಆಲ್ ಆರ್ಚ್ ಕಟ್ಟಬೇಕು. ರೋಡ್ ಬೇಕಾದ್ರೆ ಇರಲಿ, ರಸ್ತೆ ಬೇಕಾದ್ರೆ ಇರಲಿ.
ಮುಕ್ತಿಧಾಮ ಅಂತ ಬೋರ್ಡ್
ರಸ್ತೆಗೆ ನಾವು ಬಿಟ್ಟಿದ್ದೀವಿ, ನಾವು 5 ಅಡಿ ರಸ್ತೆ ಬಿಟ್ಟಿದ್ದೀವಿ.
ರಸ್ತೆ ಬೇಕಾದ್ರೆ ಓಡಾಡ್ಕೊಳ್ಳಿ, ಸ್ಮಶಾನಕ್ಕೆ.
ಓಡಾಡಲಿ, ತೊಂದರೆ ಇಲ್ಲ.
ಮುಕ್ತಿಧಾಮ ಅಂತ ಹಾಕಿ ಆರ್ಚ್ ಕಟ್ಟಿದ್ರೆ ನಾವು ಅಕಸ್ಮಾತ್ ನಾಳೆ ಕ್ರೈನೋ ಒಂದು ಲಾರಿನೋ ಹೋಗ್ಬೇಕಾದ್ರೆ ನಮ್ಗೆ ತೊಂದರೆ ಆಗುತ್ತೆ ಜಮೀನಲ್ಲಿ. ಮತ್ತೆ ಅದಕ್ಕೆ ಹೆಸರು ಬೇರೆ, ಬೆಲೆ ಬೇರೆ ಇರೋಲ್ಲ ಜಮೀನ್ಗೆ. ನಮ್ದು ಒಂದು ಐದಾರು ಜಮೀನುಗಳಿದೆ, ಐದಾರು ಜನದ್ದು ಎಲ್ಲರಿಗೂ ತೊಂದರೆ ಆಗ್ತದೆ ಇವ್ರು ಮುಕ್ತಿಧಾಮ ಅನ್ನೋ ಒಂದು ಬೋರ್ಡ್ರಿಂದ.
ಬೋರ್ಡ್ ಹಾಕ್ಬಿಟ್ಟು ಗೇಟ್ ಹಾಕ್ಬಿಟ್ಟು ಬೀಗ ಹಾಕ್ತಾರಂತೆ ಅದಕ್ಕೆ.
ಹಾಕ್ತೀವಿ ಅಂತ ತೆಗಿತೀವಿ ಅಂತ ಹೇಳ್ತಾರೆ
ಹೆಣ ಬಂದಾಗ ಮಾತ್ರ ಬೀಗ ತೆಗಿತೀವಿ ಅಂತ ಹೇಳೋದು, ಊರ್ನವ್ರು ಹೇಳೋದು. ಹೆಣ ಬಂದಾಗ ಮಾತ್ರ ಬೀಗ ತೆಗಿತೀವಿ, ಅದುವರೆಗೂ ಗೇಟ್ ಹಾಕಿ ಬೀಗ ಹಾಕ್ತೀವಿ.
ನಾವು ಮಾಡ್ಕೊಂಡಿರೋದು ನಮ್ಮ ಮಶಾಣಕ್ಕೆ ನಾವು ಜಮೀನು, ನಿಮ್ದಲ್ಲ, ನಿಮ್ಮ ಜಮೀನುಗಳಿಗೆಲ್ಲ ನಾವು ಮಾಡಿರೋದು ರಸ್ತೆ, ನಾವು ಮಾಡಿರೋದು ಸ್ಮಶಾನಕ್ಕೆ. ಹಂಗಾದ್ರೆ ನಾವು ಗೇಟ್ ಇಟ್ಟು ಬೀಗ ಹಾಕ್ತೀವಿ, ನಾವು ಮಶಾಣಕ್ಕೆ ಮಾತ್ರ ರಸ್ತೆ ಮಾಡಿರೋದು, ನಿಮ್ಗಲ್ಲ ಅಂತ ಹೇಳ್ತಾರೆ ಅವ್ರು.
ಪಂಚಾಯತ್ ಅಧಿಕಾರಿಗಳನ್ನ ಭೇಟಿ ಮಾಡಿದ್ರು?
ಭೇಟಿ ಮಾಡಿದ್ರು, ಅವ್ರು ಕೂಡ ಭರವಸೆ ಕೊಟ್ಟವ್ರೆ, ನೀವು ಅಬ್ಜೆಕ್ಷನ್ ಆದ್ಮೇಲೆ ಮಾಡೋದು ಬೇಡ ಇಲ್ಲಿ, ನಾವು ಮಶಾನ ಮಾಡಬೇಕು ಅಂತ ಹೇಳಿದ್ವಿ.
ಯಾರ್ದು ಆಯಮ್ಮ ಜೈನು ಮತ್ತೆ PDO ಹೇಳಿದ್ರು, ನಿಮ್ ಯಾರ್ದು ಜಮೀನುಗಳವ್ರದ್ದು ಅಬ್ಜೆಕ್ಷನ್ ಇಲ್ಲ ಅಂದ್ರೆ ಕಟ್ಟೋಕೆ ಹೇಳಿದೀವಿ ನಾವು. ನಿಮ್ದು ಅಬ್ಜೆಕ್ಷನ್ ಇದ್ರೆ ಕೆಲಸ ನಿಲ್ಸ್ರಿ ನೀವು ಅಂತ ನನಗೆ ಒಂದು ಇದು ಮಾಡ್ಕೊಟ್ಟಿದ್ದಾರೆ, ಸೈನ್ ಸೀಲ್ ಹಾಕೊಟ್ಟಿದ್ದಾರೆ.
ಅಬ್ಜೆಕ್ಷನ್ ಇದ್ರೆ ಇದು ಮಾಡಿ ಸೈನ್ ಕೊಡು, ಸೀಲ್ ಕೂಡ ಹಾಕಿ.
ತಮ್ಮ ಹೆಸರಮ್ಮ?
ಗಾಯತ್ರಿ sir.
Vijayapura Lakshmi Venkateshwara tours and travels ಅತ್ಯುತ್ತಮವಾಗಿ ಪ್ರಯಾಣಿಕರನ್ನು ಸುರಕ್ಷಿತವಾಗಿ ಕರೆದುಕೊಂಡು ಹೋಗಿ ವಾಪಸ್ ಕರೆದುಕೊಂಡು ಬರುವುದಾಗಿ ದಿನಾಂಕ 22-6-2025ರಂದು ಭದ್ರಾಚಲಂ, ಕಾಶಿ, ಕೇದಾರನಾಥ್, ಬದ್ರಿನಾಥ್, ಯಮುನೋತ್ರಿ, ಗಂಗೋತ್ರಿ, ಹರಿದ್ವಾರ ಪ್ರವಾಸವನ್ನು ಹಮ್ಮಿಕೊಂಡಿದ್ದು, ಲಕ್ಸುರಿ ಬಸ್ನಲ್ಲಿ 2+2 ಸೀಟ್ಗಳನ್ನು ಎಸಿ ಬಸ್ನಲ್ಲಿ ಪ್ರವಾಸವನ್ನು ಕೈಗೊಳ್ಳಲಾಗಿದೆ. ಒಟ್ಟು 24 ದಿನಗಳ ಪ್ರವಾಸವನ್ನು ಕೈಗೊಳ್ಳಲಾಗಿದೆ ಎಂದು ವ್ಯವಸ್ಥಾಪಕರಾದ ಪ್ರಕಾಶ್ ರವರು ತಿಳಿಸಿರುತ್ತಾರೆ. HMT Prakash, Rajiv Nagar, Vijayapura. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900288791.